ಇದ್ದ ಒಳ್ಳೇದು ಕೆಟ್ಟದ್ದು ಇದ್ದೇ ಇರ್ತೈತಿ. ನಾವು ಯಾರ ಪರ ಇರಬೇಕು ಅನ್ನೋದನ್ನ ಚರ್ಚೆ ಮತ್ತು ನಿರ್ಧಾರ ಮಾಡುವುದು ತಂದೆ ತಾಯಿಗಳ ಮೇಲೆ ಇರ್ತದೆ. ಹಾಗಾಗಿ ಮಕ್ಕಳ ಹಾವಭಾವ, ಅವರ ನಡೆ ನುಡಿ, ಅವರ ಕೃತ್ಯ, ಓದುತ್ತಿರುವ ಪುಸ್ತಕ, ನೋಡುತ್ತಿರುವ ಅಂತರ್ಜಾಲ, internet, it should be under your scrutiny till he attains twenty one, till he attains eighteen. ಆ ಹದಿನೆಂಟು ವಯಸ್ಸಿನ ಒಳಗಾಗಿ ಅವ್ನು ಬರೋಬ್ಬರ ತಯಾರು ಮಾಡಿ ನಾವು ಬಿಡ್ಬೇಕು. ನೋಡಪ್ಪ, ಇಲ್ಲಿವರೆಗೂ ಶಿಕ್ಷಣ ಕೊಟ್ಟಿದ್ವಿ, ಇನ್ನು ಮುಂದೆ ನಿನಗೆ ಬಿಟ್ಟಿದ್ದು, ಸರಿ ತಪ್ಪು ನಿನಗೆಲ್ಲ ಗೊತ್ತಿದೆ. ಈ ಮಾರ್ಗದಲ್ಲಿ ಹಿಂಗ್ ಹಿಡ್ಕೊಂಡು ಹೋದ್ರೆ ಚೆನ್ನಾಗಿ ಇದು highway N H four Bengaluru ಹೋಗ್ತೀಯಾ, ಈ ಕಡೆ ಹೋದ್ರೆ ಕೊಲ್ಲಾಪುರ ಸೇರ್ತೀವಿ, ಪುಣೆ, ಯಾವ್ದು ಬೇಕೋ ಆಯ್ಕೆ ಮಾಡ. ರಾಜಮಾರ್ಗದಲ್ಲಿ ಹೆದ್ದ ರಾಜ್ಯ ಹೆದ್ದಾರಿಯಲ್ಲಿ ಹೋಗ್ತೀಯಾ ಟೋಲಲ್ಲಿ, ಅಥವಾ ಸರ್ವಿಸ್ ರೋಡಲ್ಲಿ, ಅಥವಾ ಅಡ್ಡದ ಹಿಡ್ಕೊಂಡು ಹಿಂಗ್ ಹೋಗ್ತೀಯಾ, ಜರ್ನಿ ನಿನಗೆ ಬಿಟ್ಟಿದ್ದು ಅಂತ ಆಮೇಲೆ ಹೇಳ್ಬೋದು. ಹಾಗಾಗಿ ಅದನ್ನ ನಾವು ಮಾಡಬೇಕು. ಎಷ್ಟೇ ಜವಾಬ್ದಾರಿ ನಮ್ಮ ಮೇಲಿರ್ಲಿ, ನಾವೆಷ್ಟೇ ಬ್ಯುಸಿ ಇರ್ಲಿ, ಆ ಮೊದಲ ಹದಿನೈದು ವರ್ಷ ಏನ್ ಕಲ್ತೀವಿ, ಆಮೇಲೆ ಅವ್ರಿಗೆ ಅವಶ್ಯಕತೆನೇ ಇಲ್ಲ. ನಾವು they will find their friends, they will have their own co curricular activity. Till then we have to monitor. ಹಾಗೆ ಮಾಡಿದೀವಿ ಅಂದ್ರೆ, ಇದನ್ನ ನಾನು ಎಲ್ಲಿ ಓದಿ ಹೇಳಕತ್ತಿಲ್ಲ. I have seen cases, I have handled the most sensational cases. ಯಾರು ಬಂದು ಸ್ಟಾಪ್ ಮಾಡ್ಬೇಕು, ನಮ್ಗೆ ಸಿಗ್ನಲ್ ಕೊಡಬೇಕು. ಸೊ ಹಂಗಾಗಿ ಮನಸ್ಸಿನಿಂದ ಮಾತನಾಡ್ತೀವಿ, ಹೃದಯದಿಂದ ಮಾತಾಡಿ ಜಗತ್ತು ಕೇಳುತ್ತಂತ. ಹಂಗಾಗಿ ಒಳ್ಳೇದಾಗ್ಲಿ. We wish all the best. I thank once again the responsible person for me to be here. Wish all the best. ಮಕ್ಕಳು ಚೆನ್ನಾಗಿ ಬೆಳೆಸಿ. ನನ್ನಿಂದ ಏನಾರ ಸಹಾಯ ಆಗುತ್ತಂದ್ರ we are always there. Bailhongal ಋಣ ಐತಿ, ತೀರಿಸ್ಕೊಳ್ಳಿಕ್ಕೆ ಅವಕಾಶ ಕಾಯ್ತಾ ಇರ್ತೀವಿ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.